ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Heart beat Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೀನಿ. ಇವತ್ತು ನಾನು ವಿಡಿಯೋ ಮಾಡಲು ಕಾರಣ, ನಾಳೆ ಅಂದರೆ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಕಲಬುರಗಿ ವಿಭಾಗ ಲೋಕಾರ್ಪಣೆ ಆಗ್ತಿದೆ. ಇದರ ವಿಳಾಸ ಬಂದ್ಬಿಟ್ಟು ಶ್ರೀ ಪಂಡಿತ್ ರಂಗಮಂದಿರ, ಅಂದರೆ ಜಗತ್ತಿಂದ ಸರ್ದಾರ್ ವಲ್ಲಭಾಯಿ ಪಟೇಲ್ ರಸ್ತೆ ಹೋಗುವ ಮಾರ್ಗ ಮಧ್ಯದಲ್ಲಿ ಪಂಡಿತ್ ರಂಗಮಂದಿರದ ಪಕ್ಕದಲ್ಲಿಯೇ ಸ್ವಂತ ಕಟ್ಟಡ ನಿರ್ಮಾಣವಾಗಿದೆ. ಶ್ರೀ ಜಯದೇವ ಆಸ್ಪತ್ರೆ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಸರ್ಕಾರಿ ಆಸ್ಪತ್ರೆ ಅಂದರೆ ಜಿಮ್ಸ್ ಗೌರ್ಮೆಂಟ್ ಹಾಸ್ಪಿಟಲ್ ಕಲಬುರಗಿಯಲ್ಲಿ ಮೂರನೇ ಫ್ಲೋರಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಈಗ ಹಾಗಲ್ಲ, ತನ್ನದೇ ಆಗಿರ್ತಕ್ಕಂಥ ಸ್ವಂತ ಕಟ್ಟಡ ಶ್ರೀ ಪಂಡಿತ್ ರಂಗಮಂದಿರ ಪಕ್ಕದಲ್ಲಿ. ಶ್ರೀ ಪಂಡಿತ್ ರಂಗಮಂದಿರ ಪಕ್ಕದಲ್ಲಿ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಸಾಮರ್ಥ್ಯದ ವಿಶಾಲವಾದ ವಿಸ್ತೀರ್ಣ ಹೊಂದಿರತಕ್ಕಂಥ ಜಯದೇವ ಆಸ್ಪತ್ರೆ ಇದೇ ಇಪ್ಪತ್ತೆರಡು ಡಿಸೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೋಕಾರ್ಪಣೆ ಮಾಡಲು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಆಗಮಿಸಿ ಲೋಕಾರ್ಪಣೆ ಮಾಡ್ತಾರೆ. ಇದು ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಒಂದು ಜನಗಳಿಗೆ ಸಂತೋಷದ ವಿಷಯ, ಅನುಕೂಲದ ವಿಷಯ. ಯಾಕೆ ಅಂತಂದರೆ ಇತ್ತಿತ್ತಲಾಗೆ ಹಾರ್ಟ್ ಸಂಬಂಧಿತ ಕಾಯಿಲೆಗಳು ತುಂಬ ಆಗ್ತಿದ್ದಾವೆ. ಇದಕ್ಕೆ ಪೂರಕವಾಗಿ ಜಯದೇವ ಆಸ್ಪತ್ರೆ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಸಾಮರ್ಥ್ಯವುಳ್ಳಂಥ ಆಸ್ಪತ್ರೆ ನಮ್ಮ ಕಲಬುರಗಿಯಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು ನಮ್ಮ ಕಡೆಯ ಬಡವರಿಗೆ ತುಂಬ ಅನುಕೂಲ. ಯಾಕೆ ಅಂತಂದರೆ ಶ್ರೀಮಂತರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋಬೋದು, ಅವ್ರು ಯಾಕೆ ಹೋಗ್ತಾರೆ ಅನ್ನೋದಕ್ಕೆ ಕಾರಣ ನನಗೆ ಗೊತ್ತಿಲ್ಲ. ಬಟ್ ಬಡವರಿಗೆ ತುಂಬ ಅನುಕೂಲ ಜಯದೇವ ಆಸ್ಪತ್ರೆ. ಯಾಕೆ ಅಂತಂದರೆ ಅಲ್ಲಿ ಬಿ ಪಿ ಎಲ್ ಕಾರ್ಡಿಂದ ಕಡಿಮೆ ರೇಟಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ, ಅಂತ್ಯೋದಯ ಕಾರ್ಡಿಂದ ಕಡಿಮೆ ರೇಟಲ್ಲಿ ಫ್ರೀ ಅಂತಲೂ ಟ್ರೀಟ್ಮೆಂಟ್ ಆಗುತ್ತೆ, ಇ ಎಸ್ ಐ ಕಾರ್ಡಿಂದನೂ ಟ್ರೀಟ್ಮೆಂಟ್ ಆಗುತ್ತೆ, ಯಶಸ್ವಿನಿ ಕಾರ್ಡಿಂದನೂ ಟ್ರೀಟ್ಮೆಂಟು, ಎಲ್ಲ ಕಾರ್ಡ್ಗಳು ಅಂದ್ರೇನು ನಾನು ಇಷ್ಟೊತ್ತು ಹೇಳಿರೋ ಕಾರ್ಡಿಂದ ಕನ್ಸೆಷನಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಎ ಪಿ ಎಲ್ಗೂ ಕನ್ಸೆಷನ್ ಇರುತ್ತೆ. ಸುಸಜ್ಜಿತವಾದ ವಿಸ್ತೀರ್ಣವುಳ್ಳ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಕಟ್ಟಡ. ಇಷ್ಟು ದಿವಸ ಎರಡು ಸಾವಿರದ ಹದಿನಾರರಿಂದ ಇಲ್ಲಿವರೆಗೂ ಕಲಬುರಗಿ ಜಯದೇವ ಹಾಸ್ಪಿಟ್ಲಿ ಸಿಟಿ ಸ್ಕ್ಯಾನ್ ಇರಲಿಲ್ಲ, ಎಮ್ ಆರ್ I ಇರಲಿಲ್ಲ. ಆದರೆ ಈಗ ಇರುತ್ತೆ, ಫಿಸಿಯೋಥೆರಪಿ ಇರುತ್ತೆ, ಯು ಎಸ್ ಸಿ ಅಂದರೆ ಹೊಟ್ಟೆ ಸ್ಕ್ಯಾನಿಂಗು, ಅಬ್ಡಮಿನಲ್ ಸ್ಕ್ಯಾನಿಂಗ್ ಇರುತ್ತೆ. ಇನ್ನು ತುಂಬ ಫೆಸಿಲಿಟಿ ಉಳ್ಳ ಸುಸಜ್ಜಿತವಾದ ಕಟ್ಟಡ ಇದೇ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೋಕಾರ್ಪಣೆ ಆಗುತ್ತಿರುವ ವಿಷಯ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಖುಷಿಯ ವಿಚಾರ. ಈ ಕಡೆಯ ಪೇಷಂಟ್ಗಳಿಗೆ, ಈ ಕಡೆಯ ಜನಗಳಿಗೆ ನಾನು ಹೇಳಲು ಬಯಸುವುದೇನೆಂದರೆ, ನೀವು ಇಷ್ಟು ದಿವಸ ಜಿಮ್ಸ್ ಆಸ್ಪತ್ರೆ ಅಂದರೆ ಸರ್ಕಾರಿ ಆಸ್ಪತ್ರೆ ಕಲಬುರಗಿಯ ಮೂರನೇ ಬಿಲ್ಡಿಂಗ್, ಮೂರನೇ ಫ್ಲೋರಲ್ಲಿ, ಮೂರನೇ ಮಹಡಿಯಲ್ಲಿ ಬಂದು ಚಿಕಿತ್ಸೆ ತಗೋತಿದ್ರಿ. ಆದರೆ ಈಗ ಅಲ್ಲಿ ವಿಸ್ತೀರ್ಣ ಬಹಳ ಕಡಿಮೆ ಇತ್ತು. ಬಹಳ ಪೇಷಂಟ್ ಜನದಟ್ಟಣೆಯಿಂದ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬ ಕಷ್ಟ ಸಾಧ್ಯವಾಗ್ತಿತ್ತು. ಆದರೆ ಈಗ ಹಾಗಿಲ್ಲ. ತುಂಬ ವಿಶಾಲವಾದಂಥ ಪ್ರದೇಶ, ವಿಸ್ತೀರ್ಣವಾದಂಥ ಒಂದು ಸುಸಜ್ಜಿತ ಕಟ್ಟಡ, ಪಂಡಿತ್ ರಂಗಮಂದಿರ ಪಕ್ಕದಲ್ಲಿ, ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೋದು ನೀವು. ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆ ಆಗುತ್ತೆ. ಲೋಕಾರ್ಪಣೆ ಆದ ಸ್ವಲ್ಪ ದಿನದಲ್ಲೇ ಕಾರ್ಯನಿರ್ವಹಣೆ ಪ್ರಾರಂಭವಾಗುತ್ತೆ. ಕಲಬುರಗಿ ಕಲ್ಯಾಣ ಕರ್ನಾಟಕಕ್ಕೆ ಆರೋಗ್ಯ ವಿಷಯ ಬಂದರೆ ತುಂಬ ಅನುಕೂಲಗಳು ಮಾಡಿಕೊಟ್ಟಿದ್ದಾವೆ ಸರ್ಕಾರಗಳು. ಸ್ಪೆಷಲಿ ಕಲಬುರಗಿನಲ್ಲಿ ಇ ಎಸ್ ಐ ಇದೆ, ಮಲ್ಟಿ ಸ್ಪೆಷಾಲಿಟಿ ಅಂದರೆ ಇ ಎಸ್ ಐ ಇದೆ, ಕ್ಯಾನ್ಸರ್ಗೆ ಅಂದರೆ ಕಿದ್ವಾಯಿ ಹಾಸ್ಪಿಟಲ್ ಇದೆ, ಹಾರ್ಟ್ಗೆ ಅಂದರೆ ನಮ್ಮ ಜಯದೇವ ಹಾಸ್ಪಿಟಲ್ ಇದೆ, ಜಿಮ್ಸ್ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಮುಂದಿನ ದಿನಗಳಲ್ಲಿ ಮಕ್ಕಳ ಒಂದು ಆರೋಗ್ಯ ಕಾಳಜಿಗೋಸ್ಕರ ಇಂದಿರಾ ಗಾಂಧಿ ಆಸ್ಪತ್ರೆ ಬರುವ, ಮಕ್ಕಳ ಇಂದಿರಾ ಗಾಂಧಿ ಆಸ್ಪತ್ರೆ ಬರುವ ಒಂದು ಯೋಚನೆಯಲ್ಲಿ ಸರ್ಕಾರಗಳಿದ್ದಾವೆ. ಸೊ ಈ ವಿಷಯಗಳು ನಾನು ಈಗ ನಿಮ್ಮನ್ನು ಯಾಕೆ ಹೇಳಲು ಬಯಸ್ತಿದ್ದೀನಿ ಅಂದರೆ, ಜಯದೇವ ಆಸ್ಪತ್ರೆ ಬಗ್ಗೆ ಇಷ್ಟು ದಿವಸಗಳು ತುಂಬ ಕಷ್ಟ ಸಾಧ್ಯದ ಟ್ರೀಟ್ಮೆಂಟ್ ಇತ್ತು, ಈಗ ಇನ್ನೂ ಅನುಕೂಲಕರವಾಗಿರುತ್ತೆ. ವಿಸ್ತೀರ್ಣ ತುಂಬ ಚೆನ್ನಾಗಿದೆ, ಬಡವರಿಗೆ ತುಂಬ ಅನುಕೂಲವಾಗಿದೆ. ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ, ಅಂತ್ಯೋದಯ ಕಾರ್ಡ್ ಹೊಂದಿರೋರಿಗೆ, ಎ ಪಿ ಎಲ್ ಕಾರ್ಡ್ ಹೊಂದಿರೋರಿಗೂ ಕೂಡ ಕನ್ಸೆಷನ್ ಇದೆ. ಇದರ ಸದುಪಯೋಗಗಳು ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆ ಹೊಂದಿರುವ ಪ್ರತಿಯೊಬ್ಬರು ಪಡೆದುಕೊಳ್ಬೇಕು. ಬರೀ ಕಾಯಿಲೆ ಹೊಂದಿರೋರು ಅಂತಲೇ ಅಲ್ಲ, ನಾನು ಫಿಟ್ ಆ್ಯಂಡ್ ಫೈನ್ ಇದ್ದೀನಿ ಅನ್ನೋರು ಕೂಡ ಚೆಕಪ್ ಮಾಡ್ಕೊಳ್ಬಹುದು. ಪ್ಯಾಕೇಜ್ಗಳು ಇರ್ತವೆ, ಮಾಸ್ಟರ್ ಹೆಲ್ತ್ ಚೆಕಪ್ ಅಂತ ಪ್ಯಾಕೇಜ್ಗಳೆಲ್ಲ ಮಾಡಿರ್ತಾರೆ. ಡಾಕ್ಟರ್ ಕನ್ಸಲ್ಟ್ ತಗೊಂಡು, ಡಾಕ್ಟರ್ ಸಲಹೆಗಳು ಪಡ್ಕೊಂಡು ನೀವು ಟ್ರೀಟ್ಮೆಂಟ್ ತಗೊಳ್ಬಹುದು. ಯಾಕಂದರೆ ಈಗಿನ ಕಾಲದಲ್ಲಿ, ಈಗಿನ ಜನ್ರೇಷನಲ್ಲಿ ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು ತುಂಬ ಬರ್ತಿದ್ದಾವೆ. ಶುಗರ್ ಆಗಲಿ, ಬಿ ಪಿ ಆಗಲಿ, ಥೈರಾಯ್ಡ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಇವೆಲ್ಲ ಹಾರ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳು. ಇಲ್ಲಿ ಟ್ರೀಟ್ಮೆಂಟ್ ಚೆನ್ನಾಗಿದೆ. ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗೋರ ಬಗ್ಗೆ ನಾನು ಮಾತಾಡಲ್ಲ. ಬಡವರಿಗಾಗಿಯೇ ನಿರ್ಮಾಣವಾಗಿರ್ತಕ್ಕಂಥ ಸುಸಜ್ಜಿತ ಕಟ್ಟಡ ಮುನ್ನೂರ ಎಪ್ಪತ್ತು ಅಲ್ಲ ಸಾರಿ ಮುನ್ನೂರ ಎಪ್ಪತ್ತೊಂದು ಬೆಡ್ ಹೊಂದಿರತಕ್ಕಂಥ ಸಾಮರ್ಥ್ಯ ಹೊಂದಿರತಕ್ಕಂಥ ಆಸ್ಪತ್ರೆ. ಅದರ ಜೊತೆ ಜೊತೆಗೇನೆ C T scan, M R I scan, physiotherapy, ಇನ್ನೂ ತುಂಬ ಅನುಕೂಲಗಳನ್ನು ಹೊಂದಿರತಕ್ಕಂಥ ಒಂದು ಜಯದೇವ ಹಾಸ್ಪಿಟ್ಲು ತನ್ನದೇ ಆಗಿರ್ತಕ್ಕಂಥ ತನ್ನದೇ ಆಗಿರ್ತಕ್ಕಂಥ ಹೊಸ ಕಟ್ಟಡವನ್ನು ಇನ್ನು ಮುಂದೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಪ್ರಾರಂಭ ಮಾಡುತ್ತೆ. ಈಗ ಕಲಬುರಗಿನಲ್ಲಿ ದೊಡ್ಡ ಹಾಸ್ಪಿಟ್ಲು, ಆಮೇಲೆ ಇದು ಒಂದು ವಿಭಾಗ ಅಷ್ಟೆ, ಮೇನ್ ಬ್ರ್ಯಾಂಚು ಬೆಂಗಳೂರಲ್ಲಿ, ಅದರ ಜೊತೆಗೆ ಹುಬ್ಳಿನಲ್ಲೂ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಅಲ್ಲಿ ಕೂಡ ಸ್ವಂತ ಬಿಲ್ಡಿಂಗು ಮಾಡೋ ಪ್ಲ್ಯಾನ್ ಇದೆ. ಆಮೇಲೆ ಮೈಸೂರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. Heart beat Kannada ಆಗಿಬಿಟ್ಟಿದೆ ನಮ್ಮ ಜಯದೇವ ಆಸ್ಪತ್ರೆ. Heart beat Kannada ನನ್ನ ಚಾನಲ್ಲು Heart beat Kannada, ನಮ್ಮ ಜಯದೇವ ಆಸ್ಪತ್ರೆ ಕೂಡ Heart beat Kannada. ಯಾಕಂದರೆ ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯೋ, ಯಾವ ಕನ್ನಡಿಗರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯೋ ಅವರೆಲ್ಲ ಜಯದೇವ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಳ್ಬೋದು.